ಬನ್ನಿ, ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಈ ಒಂದು ಭೂ ಸುರಕ್ಷಾ ವೆಬ್ಸೈಟನ್ನು ಬಳಕೆ ಮಾಡಬಹುದು ಅನ್ನೋದನ್ನು ತೋರಿಸ್ತೇನೆ. ಈ ವೆಬ್ಸೈಟ್ ಮೂಲಕ ನಮ್ಮ ಒಂದು ಜಮೀನುಗಳ, ಆಸ್ತಿಗಳ ಹಳೆಯ ರೆಕಾರ್ಡ್ಸನ್ನು ಹೇಗೆ ತೆಗಿಬೇಕು ಅನ್ನೋದನ್ನು ತೋರಿಸ್ತೇನೆ. ಗೂಗಲಲ್ಲಿ ಭೂ ಸುರಕ್ಷಾ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ಮೇಲೆ ಈ ಒಂದು ಫಸ್ಟ್ ಬರುತ್ತಲ್ಲ, ಭೂ ಸುರಕ್ಷಾ ಕರ್ನಾಟಕ ಸರ್ಕಾರ ಅಂತ ಇದೆಯಲ್ಲ, ಅದನ್ನು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಕರ್ನಾಟಕ ಸರ್ಕಾರದ ಈ ಒಂದು ಕಂದಾಯ ಇಲಾಖೆ ಭೂ ಸುರಕ್ಷಾ ಕಂದಾಯ ಇಲಾಖೆಗಳ ಭೂ ಸುರಕ್ಷಾ ಕಂದಾಯ ದಾಖಲೆಗಳ ಗ್ರಂಥಾಲಯ ಅಂತ ಇದೆ ನೋಡಿ. ಈ ರೀತಿಯಾಗಿ ಓಪನ್ ಆಗುತ್ತೆ. ಈ ರೀತಿಯಾಗಿ ಒಂದು ಕರ್ನಾಟಕ ಸರ್ಕಾರ ವೆಬ್ಸೈಟು ಓಪನ್ ಆದಮೇಲೆ ಇದು ಹೇಗೆ ಕೆಲಸ ಮಾಡುತ್ತದೆ, ನಿಮ್ಮ ಮೊಬೈಲ್ ಸಂಖ್ಯೆಯೊಂದಿಗೆ ಲಾಗಿನ್ ಮಾಡಿ ಅಂತ ಇದೆ ನೋಡಿ. ಆಮೇಲೆ ಈ ಮೂಲಕ ಅರ್ಜಿದಾರರ ವಿವರಗಳನ್ನು ಒದಗಿಸಿ, ಆಮೇಲೆ ಡಾಕ್ಯುಮೆಂಟ್ಸನ್ನು ಹುಡುಕಿ, ಡಾಕ್ಯುಮೆಂಟ್ಸ್ನಿಂದ ಅಗತ್ಯವಿರುವ ಪುಟಗಳನ್ನು ಆಯ್ಕೆ ಮಾಡಿ, ಪುಟಗಳನ್ನು ಇಚ್ಛೆ ಪಟ್ಟಿಗೆ ಸೇರಿಸಿ, ದಾಖಲೆಯ ಪೂರ್ವವೀಕ್ಷಣೆಯನ್ನು ಮಾಡಿ, ಆನ್ಲೈನ್ ಪಾವತಿ ಮಾಡಿ, ಡಾಕ್ಯುಮೆಂಟ್ಸನ್ನು ಡೌನ್ಲೋಡ್ ಮಾಡಿ. ನೀವು ಹುಡುಕುತ್ತಿರುವ ಡಾಕ್ಯುಮೆಂಟ್ ಲಭ್ಯವಿಲ್ಲದಿದ್ದರೆ ವಿನಂತಿಯನ್ನು ಸಲ್ಲಿಸಿ. ಡಾಕ್ಯುಮೆಂಟ್ ಸಿದ್ಧವಾದ ನಂತರ ನಿಮಗೆ ಸೂಚಿಸುತ್ತದೆ. ಈ ರೀತಿಯಾಗಿ ಈ ಒಂದು ಕರ್ನಾಟಕ ಸರ್ಕಾರದ ಈ ಒಂದು ವೆಬ್ಸೈಟು ಇಂಗ್ಲೀಷ್ ಬೇಕಾದರೆ ಇಂಗ್ಲೀಷಲ್ಲಿ, ಕನ್ನಡ ಬೇಕಾದರೆ ಕನ್ನಡದಲ್ಲಿ ಇಟ್ಕೋಬೋದು. ಇಲ್ಲಿ ಭೂ ಸುರಕ್ಷಾ ಸೇವಾ ವಿತರಣೆ ಸ್ವಯಂ ಸೇವಾ ಪೋರ್ಟಲ್ ಲಾಗಿನ್ ಅಂತ ಇದೆ. ಮೊಬೈಲ್ ನಂಬರ್ ಮೂಲಕ ಲಾಗಿನ್ ಆಗ್ಬೋದು. ಇಲ್ಲಿ ಒಂದು ಕಾಲಮಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಹಾಕಿ, ಆಮೇಲೆ ಒ ಟಿ ಪಿ ರಚಿಸಿ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಮೊಬೈಲ್ಗೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಹೋದ ನಂತರ ಆ ಒ ಟಿ ಪಿಯನ್ನು ಈ ಕೆಳಗಡೆ ಈ ಒಂದು ಬಾಕ್ಸ್ ಇದೆಯಲ್ಲ, ಒ ಟಿ ಪಿಯನ್ನು ನಮೂದಿಸಿ ಅಂತ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಆ ಒಂದು ಒ ಟಿ ಪಿಯನ್ನು ಇಲ್ಲಿ ಎಂಟ್ರಿ ಮಾಡಿ ಲಾಗಿನ್ ಆಗಬೇಕು. ಈ ಒಂದು ಹದಿನೆಂಟುನೂರು ಇಸ್ವಿಯಿಂದ ಇಲ್ಲಿವರೆಗೂ ನಿಮ್ಮ ಒಂದು ಜಮೀನುಗಳ, ಆಸ್ತಿಗಳ ಎಲ್ಲ ರೆಕಾರ್ಡ್ಸ್ ರೂಮಲ್ಲಿರ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳನ್ನು ಪಡಿಬೋದು. ಈ ರೀತಿಯಾಗಿ ಇದು ಕ್ಲಿಕ್ ಮಾಡಿ ಲಾಗಿನ್ ಆಗ್ಬೋದು. ಲಾಗಿನ್ ಆಗೋ ಮೂಲಕ ಮತ್ತೆ ಈ ಒಂದು ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯ ಭೂ ಸುರಕ್ಷಾ ಕಂದಾಯ ದಾಖಲೆಗಳ ಗ್ರಂಥಾಲಯ ವೆಬ್ಸೈಟ್ ಓಪನ್ ಆಗುತ್ತೆ. ಅರ್ಜಿದಾರರ ವಿವರ ಅಂತ ಇದೆಯಲ್ಲ, ಆ ಒಂದು ಮೊಬೈಲ್ ಸಂಖ್ಯೆ ಏನು ಕಾಣಿಸ್ತಾ ಇದೆಯಲ್ಲ, ಅರ್ಜಿದಾರರ ವಿವರಗಳನ್ನು ನಮೂದಿಸಿ ಮುಂದೆ ಕಾಣಿಸ್ತಾ ಇದೆ ನೋಡಿ. ಕೆಳಗಡೆ ಮೊಬೈಲ್ ಸಂಖ್ಯೆ ಇದೆ. ಆ ಮೊಬೈಲ್ ಸಂಖ್ಯೆಯ ಮುಂದೆ ಒ ಟಿ ಪಿ ರಚಿಸಿ ಜನರೇಟ್ ಒ ಟಿ ಪಿ ಅಂತ ಇದೆಯಲ್ಲ, ಅದನ್ನು ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ್ಮೇಲೆ ಮುಂದಿನ ಒಂದು ಕಾಲಮಲ್ಲಿ ಒ ಟಿ ಪಿಯನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಒ ಟಿ ಪಿ ಎಂಟ್ರಿ ಮಾಡಿದ ಮೇಲೆ ಒ ಟಿ ಪಿ ಪರಿಶೀಲಿಸಿ, ವೆರಿಫೈ ಒ ಟಿ ಪಿ ಅಂತ ಬರುತ್ತಲ್ಲ, ಅದು ವೆರಿಫೈ ಮಾಡ್ಕೊಳ್ಳಿ. ಈ ಒಂದು ವೆಬ್ಸೈಟ್ ಮೂಲಕ ನೀವು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ಪ್ರಿಂಟೌಟ್ ಪಡ್ಕೊಂಡು ಯಾವ ಒಂದು ಕೋರ್ಟ್ ಕ ಕೇಸ್ಗಳಿಗೂ ಕೂಡ ಬಳಕೆ ಮಾಡ್ಬೋದು, ಎಲ್ಲದಕ್ಕೂ ಕೂಡ ಬಳಕೆ ಮಾಡ್ಬೋದು. ಎಲ್ಲ ಕಡೆ ನಡೆಯುತ್ತೆ, ಬ್ಯಾಂಕು, ಕೋರ್ಟು ಎಲ್ಲ ಕಡೆ ಈ ಒಂದು ಮೂಲ ದಾಖಲೆಗಳಿರ್ತವೆ. ಅವುಗಳು ಸ್ಕ್ಯಾನ್ ಮಾಡಿ ಈ ಒಂದು ಇಲಾಖೆ ಇಟ್ಟಿದೆ. ಇಲ್ಲಿ ನೋಡಿ, ಅರ್ಜಿದಾರರ ಹೆಸರು, ಆಮೇಲೆ ವಿಳಾಸ, ವಿಳಾಸ ಟು ಅಂತ ಇದೆ. ಎಲ್ಲ ಈ ಒಂದು ಕಾಲಮ್ಗಳಿವೆ, ಅವೆಲ್ಲ ನಿಮ್ಮ ಒಂದು ದಾಖಲೆಯ ಒಂದು ನೀವಿರ್ತಕ್ಕಂಥ ವಿಳಾಸ ಎಲ್ಲ ಹಾಕಿ, ಆಮೇಲೆ ಪಿನ್ ಕೋಡ್ ಕೂಡ ಹಾಕಿ, ಇಮೇಲ್ ಇದ್ದರೆ ಹಾಕಿ, ಇಲ್ಲಾಂದರೆ ಇಲ್ಲ.
ಏನಾದರೂ ಎಡಿಟ್ ಮಾಡಬೇಕಾದ್ರೆ ತಿದ್ದು ಮೇಲೆ ಕ್ಲಿಕ್ ಮಾಡಿ, ಇದನ್ನು ಉಳಿಸಿ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಂತ ನಾವು ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಒಂದು ನೆಕ್ಸ್ಟ್ ಪೇಜ್ ಬರುತ್ತೆ. ಕಡತ ವಿನಂತಿಯನ್ನು ನಮೂದಿಸಿ. ಅಂದರೆ ಕನಿಷ್ಠ ಇಪ್ಪತ್ತು ಅಕ್ಷರಗಳಲ್ಲಿ ಕಡತ ವಿನಂತಿ ಅಂತಂದರೆ ನಮ್ಗೆ ಏನು ಬೇಕಾಗಿದೆ, ಮ್ಯೂಟೇಷನ್ ಕಾಪಿ ಮತ್ತು ಆರ್ ಟಿ ಸಿ ಪಹಣಿ ನಮ್ಗೆ ಬೇಕಾಗಿದೆ. ಅದನ್ನು ನೀವು ಇಲ್ಲಿ ಟೈಪ್ ಮಾಡಬೇಕು. ಅದು ಆಂಗ್ಲನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಂದರೆ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಬೇರೆ ಬೇರೆ ಡಾಕ್ಯುಮೆಂಟ್ ಯಾವ ಬೇಕೋ ಅದನ್ನು ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡಿ ಹೊಸ ವಿನಂತಿಯನ್ನು ರಚಿಸಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾನು ನನಗೆ ಯಾವ ಡಾಕ್ಯುಮೆಂಟ್ ಬೇಕು, mutation copy and R T C copy ಬೇಕಾಗಿದೆ, ಅದನ್ನು ನಾನು ಹಾಕಿ ಹೊಸ ವಿನಂತಿಯನ್ನು ರಚಿಸ್ತೇನೆ. ಅಂದರೆ request, new request, create new request. ನಿಮ್ಗೇನು ಬೇಕು ನೀವು ಕೂಡ ಹಾಕ್ಕೊಳ್ಳಿ. ನೋಡಿ, ಅಲ್ಲಿ ಕರೆಕ್ಟಾಗಿ ನಾನು ಬರಿತಾ ಇಲ್ಲ ಅನ್ನೋಕ್ಕೋಸ್ಕರ ತಗೊಳ್ತಾ ಇಲ್ಲ. Mutation copy and R T C copy ಅಂತ ಹಾಕಿದ ಮೇಲೆ ಅದು ತಗೊಳುತ್ತೆ. ನೀವು ಕೂಡ ನಿಮ್ಮ ಒಂದು ಮೊಬೈಲ್ ಆಗಿರಲಿ ಅಥವಾ ನಿಮ್ಮ ಕಂಪ್ಯೂಟರ್ನಲ್ಲಿ ಈ ರೀತಿಯಾಗಿ ಈ ಒಂದು ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯ ಭೂ ಸುರಕ್ಷಾ ಕಂದಾಯ ದಾಖಲೆಗಳ ಗ್ರಂಥಾಲಯಕ್ಕೆ ಲಾಗಿನ್ ಆಗ್ಬೋದು. ನೋಡಿ, ತಗೊಳ್ತು. ನೀವು ವಿನಂತಿಯನ್ನು ಸಲ್ಲಿಸಲು ಬಯಸುವಿರಾ ಅಂತ ಕೇಳುತ್ತೆ. ಎಸ್ ಅಂತ ನೀವು ಕ್ಲಿಕ್ ಮಾಡಿ. ನಾನು ಕೂಡ ಎಸ್ ಅಂತ ಕ್ಲಿಕ್ ಮಾಡಿದ್ದೇನೆ. ಈಗ ಮತ್ತೆ ನೆಕ್ಸ್ಟ್ ಪೇಜ್ಗೆ ಹೋಗೋಣ. ಇಲ್ಲಿ ಕೆಳಗಡೆ ಇದೆ ನೋಡಿ, ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಅಂತ ನಾನು ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನೋಡಿ ನೆಕ್ಸ್ಟ್ ಇದೆ ನೋಡಿ. ನೆಕ್ಸ್ಟ್ ಅಂತ ನಾನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೀವು ಏನು ಹುಡುಕಲು ಬಯಸುತ್ತೀರಿ, ಏನು ಹುಡುಕಲು ಬಯಸುತ್ತೀರಿ ಮೇಲೆ ನಾನು ಮ್ಯೂಟೇಷನ್ ಅಂತ ಟೈಪ್ ಮಾಡ್ತಾ ಇದ್ದೇನೆ. ಅಲ್ಲ, ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಸರ್ವೆ ನಂಬರು, ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು ಹಾಕ್ಬೋದು, ಅಥವಾ ಡೈರೆಕ್ಟಾಗಿ ಸರ್ವೆ ನಂಬರ್ ಹಾಕಿ ಆ ನಂತರ ನಿಮ್ಮ ಡಿಸ್ಟಿಕ್ಕು, ವಿಲೇಜು ಕೂಡ ಹಾಕ್ಬೋದು. ನೋಡಿ, ನಾನು ರಾಂಗ್ ಎಂಟ್ರಿ ಮಾಡ್ತಾ ಇದ್ದೇನೆ ಮ್ಯೂಟೇಷನ್ ಅಂತ. ಆ್ಯಕ್ಚುಲಿ ಮ್ಯೂಟೇಷನ್ ಅಂತ ಅಂದರೆ ತುಂಬ ಇದೆ ಲಿಸ್ಟ್, ಪೂರ ಪೂರ್ತಿಯಾಗಿ ಇಡೀ ಕರ್ನಾಟಕದ್ದೇ ಓಪನ್ ಆಗ್ತಾ ಇದೆ. ಆದರೆ ನೀವು ಈ ಒಂದು ಕಾಲಮಲ್ಲಿ ನಿಮ್ಮ ಒಂದು ಸರ್ವೆ ನಂಬರು ಮತ್ತು ನಿಮ್ಮ ಒಂದು ಜಿಲ್ಲೆ, ನಿಮ್ಮ ಒಂದು ತಾಲೂಕು, ಹೋಬಳಿ ಸರ್ಕಲ್ಲು, ಏನಾದರೂ ನಿಮ್ಮ ಒಂದು ಕಂಪ್ಲೀಟ್ ಎಲ್ಲ ಓಪನ್ ಆಗೋಕ್ಕೋಸ್ಕರ ಇಲ್ಲಿ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಈ ಒಂದು ಮ್ಯೂಟೇಷನ್ ಕಾಪಿ ಅಂತ ಹಾಕಿದ್ದೇನೆ. ಮ್ಯೂಟೇಷನ್ ಕಾಪಿ ಇರ್ತಕ್ಕಂಥ ದಾಖಲೆಗಳು ತುಂಬ ಇವೆ. ನಿಮಗೆ ಏನು ಬೇಕೋ ಅದನ್ನು ನೀವು ಇಲ್ಲಿ ಈ ಕಾಲಮಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ಈ ರೀತಿ ಈ ರೀತಿಯಾಗಿ ನೀವು ಕೂಡ ಈ ಒಂದು ಕಾಲಮಲ್ಲಿ ಸರ್ಚ್ ಮಾಡುವ ಮೂಲಕ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಸ್ಕ್ಯಾನ್ ಕಾಪಿಯಲ್ಲಿ ಸಿಗುತ್ತವೆ. ಯಾವುದು ಪೇಜ್ಗಳು ಬೇಕೋ ಅವಷ್ಟೇ ನೀವು ಬೇಕಾದರೆ ಪ್ರಿಂಟ್ ತಕ್ಕೋಬೋದು. ಇಲ್ಲ ಅಂತಂದರೆ ಕಂಪ್ಲೀಟಾಗಿ ಕೂಡ ಪ್ರಿಂಟ್ ತಕ್ಕೋಬೋದು. ಅಥವಾ ಅದರೊಳಗಿರ್ತಕ್ಕಂಥ ಒಂದೊಂದು ಪೇಜ್ಗಳು ಮಾತ್ರ ಬೇಕು ಅಂದರೆ ಕೂಡ ನೀವು ಪೇಮೆಂಟನ್ನು ಮಾಡಿ ಪ್ರಿಂಟ್ ಪಡಿಬೋದು. ಈ ಎಲ್ಲ ಮೂಲ ದಾಖಲೆಗಳು ಇಲ್ಲಿ ಸಿಗ್ತವೆ. ನೋಡಿ, ಮ್ಯೂಟೇಷನ್ ಕಾಪಿ ಕಲಬುರಗಿ ಅಂತ ಟೈಪ್ ಮಾಡಿದ್ದೇನೆ. ಅಂದರೂ ಕೂಡ ಮ್ಯೂಟೇಷನ್ ಕಾಪಿ ಕಲಬುರಗಿಯಲ್ಲಿರ್ತಕ್ಕಂಥ ಎಲ್ಲ ಮ್ಯೂಟೇಷನ್ ಕಾಪಿಗಳು ಓಪನ್ ಆಗಿವೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳೆಲ್ಲ ಇರುತ್ತೆ. ಇದು ಇಷ್ಟೇ ಅಲ್ಲ, ಇದು ಬಿಟ್ಟು ಬೇರೆ ಬೇರೆ ಇಲಾಖೆಗಳಿಗೂ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸ್ಗಳು ಕೂಡ ಒರಿಜಿನಲ್ ಕಾಪಿ ನಿಮಗೆ ನಮ್ಮ ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಇರ್ತಕ್ಕಂತಹ ಲಭ್ಯವಿರುವಂತಹ ದಾಖಲೆಗಳು ತೋರಿಸ್ತವೆ. ಇಲ್ಲ ಅಂತಂದ್ರೂ ಕೂಡ ನೀವು ಇಲ್ಲಿ ವಿನಂತಿ ಅಂದರೆ ರಿಕ್ವೆಸ್ಟನ್ನು ಸಲ್ಲಿಸಿದರೆ ಅವರು ಅವರಲ್ಲಿರ್ತಕ್ಕಂಥ ರೆಕಾರ್ಡ್ಸ್ಗಳಲ್ಲಿ ಇರ್ತಕ್ಕಂಥ ರಿಕ್ವೆಸ್ಟನ್ನು ಅವರು ನಿಮಗೆ ಕೊಡ್ತಾರೆ. ನೋಡಿ, ಕಂಪ್ಲೀಟಾಗಿ ಇಷ್ಟು ಪೇ ಫೈಲ್ಗಳು ಓಪನ್ ಆಗಿವೆ. ನೋಡಿ, ಇಷ್ಟೆಲ್ಲ ಫೈಲ್ಗಳು ಓಪನ್ ಆಗಿವೆ. ನೋಡಿ, ಇದರಲ್ಲಿ ನನಗೆ ಬೇಕಾಗಿರೋದು ಯಾವುದೋ ಒಂದು ಫೈಲ್ ಇದೆ, ಅದು ಸಿಗ್ತಾ ಇಲ್ಲ ಅಂತಂದರೆ ನಾನು ಆ ಒಂದು ಸರ್ಚ್ ಬಾರಲ್ಲಿ ಕರೆಕ್ಟಾಗಿ ಇನ್ಫಾರ್ಮೇಷನ್ ಏನು ಬೇಕು, ಯಾವ ಸರ್ವೆ ನಂಬರ್ ಬೇಕು, ಯಾವ ವಿಲೇಜ್ ಬೇಕು ಅನ್ನೋದನ್ನು ಇಂಗ್ಲೀಷಲ್ಲಿ ಕರೆಕ್ಟಾಗಿ ಟೈಪ್ ಮಾಡಿದರೆ ಈ ರೀತಿಯಾಗಿ ಬರುತ್ತೆ. ಕರೆಕ್ಟಾಗಿ ನೀವು ಟೈಪ್ ಮಾಡಿ. ನಾನು ಪೂರಾ ನಮ್ಮ ಡಿಸ್ಟಿಕನ್ನೇ ಹಾಕಿಬಿಟ್ಟಿದ್ದೇನೆ. ಡಿಸ್ಟಿಕಲ್ಲಿರ್ತಕ್ಕಂಥ ಎಲ್ಲ ಫೈಲ್ಗಳು ಕೂಡ ಓಪನ್ ಆಗಿವೆ. ನೋಡೋಣ ಯಾವ ರೀತಿಯಾಗಿ ಡಾಕ್ಯುಮೆಂಟ್ಸ್ ಎಲ್ಲ ಇರುತ್ತೆ ಅನ್ನೋದನ್ನು ಕೂಡ ಒಂದೊಂದಾಗಿ ಓಪನ್ ಮಾಡಿ ಕೂಡ ನೋಡೋಣ. ಅಂದರೆ ನೋಡಿ, ಬಂತು ನೋಡಿ ಕಂಪ್ಲೀಟಾಗಿ. ಇಲ್ಲಿ ಗ್ರೀನ್ ಕಲರಲ್ಲಿ ಇದೆಯಲ್ಲ, ಅದು add page to wish list ಅಂತ ಇದೆ ನೋಡಿ. ಅಂದರೆ ಯಾವ್ದು ಪೇಜ್ ಬೇಕು ಆ ಪೇಜ್ ಮೇಲೆ ಕ್ಲಿಕ್ ಮಾಡಬೇಕು ಅಂತಂದರೆ ಇಲ್ಲಿ ಆ್ಯಡ್ ಪೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಪೇಜ್ ಮಾತ್ರ ಪ್ರಿಂಟ್ ಮಾಡ್ಕೊಳ್ಳೋಕ್ಕೆ, ಅದಕ್ಕೆ ಪೇಮೆಂಟ್ ಮಾಡೋಕ್ಕೆ ಇರುತ್ತೆ. ನೋಡಿ, ಒರಿಜಿನಲ್ ಡಾಕ್ಯುಮೆಂಟ್ ನೀವು ನೋಡ್ತಾ ಇರೋದು. ರೆಕಾರ್ಡ್ಸ್ ರೂಮಲ್ಲಿ ಹೋಗಿ ನೀವು ತೊಗೊಳ್ಬೇಕಾದ್ರೆ ಎರಡು ದಿವಸ, ಮೂರು ದಿವಸ, ಎಷ್ಟೋ ದಿವಸ ಟೈಮ್ ತೊಗೊಂಡು ಅದಕ್ಕೆ ಅಮೌಂಟ್ ತೊಗೊಂಡು ವೇಟ್ ಮಾಡಬೇಕು. ಆದರೆ ನಿಮ್ಮ ಮೊಬೈಲ್ನಲ್ಲೇ ವೆಬ್ಸೈಟ್ ಮೂಲಕ ಎಲ್ಲ ಸ್ಕ್ಯಾನ್ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು, ಹಿಂದಿನ ಹಳೆಯ ಡಾಕ್ಯುಮೆಂಟ್ಸ್ಗಳು ನೀವು ನೋಡ್ತಾ ಇರ್ಬೋದು. ಇದು ಇದು ವಹಿವಾಟು ಮಾಡಿರ್ತಕ್ಕಂಥದ್ದು ಇತ್ತೀಚೆಗೆ ಇದ್ದಂಗೆ ಕಾಣಿಸುತ್ತೆ ಅದು. ಯಾಕಂತಂದರೆ ಓಲ್ಡ್ ಡಾಕ್ಯುಮೆಂಟ್ ಯಾವ ಕೂಡ ಶೋ ಆಗ್ತಾ ಇಲ್ಲ. ಇದು ನಾನು ಓಪನ್ ಮಾಡಿರೋದು ಇತ್ತೀಚಿನ ಡಾಕ್ಯುಮೆಂಟ್ ಇರೋದು ಕಾರಣಕ್ಕಾಗಿ. ನೋಡಿ, ಕಂಪ್ಲೀಟಾಗಿ ಪ್ರತಿಯೊಂದು ದಾಖಲೆಗಳು ಕಾಣಿಸ್ತಾ ಇವೆ. ಈ ರೀತಿಯಾಗಿ ನೀವು ಕೂಡ ನಿಮ್ಮ ಜಮೀನಿನ ಹಳೆಯ ರೆಕಾರ್ಡ್ಸ್ಗಳನ್ನು ತೆಗೆದು ಓನರ್ ಯಾರಿದ್ರು, ಎಷ್ಟು ಎಕರೆ ಇತ್ತು, ಯಾರು ಯಾರಿಗೆ ಮಾರಿದ್ರು, ಯಾವಾಗ ಇವ್ರ ಹೆಸರಿಗೆ ಆಯಿತು, ಇವ್ರು ಯಾರಿಗೆ ಮಾರಾಟ ಮಾಡಿದರು, ಅವ್ರ ಹತ್ರ ಎಷ್ಟು ಎಕರೆ ಹೋಯಿತು, ಈ ಎಲ್ಲ ಸಂಪೂರ್ಣ ಮಾಹಿತಿಯ ಎಲ್ಲ ದಾಖಲೆಗಳು ನೋಡಿ. ತಿಳುವಳಿಕೆ ಚೀಟಿಯ ಕಂಪ್ಲೀಟ್ ಹಿರಿಯ ಉಪ ನೋಂದಣಾಧಿಕಾರಿಗಳ ಕಾರ್ಯಾಲಯ ನೋಡಿ, ಹಳೆಯ ರೆಕಾರ್ಡ್ಸ್ಗಳು ಕಾಣ್ತಾ ಇವೆ ನೋಡಿ. ಈ ರೀತಿಯಾಗಿ ನೀವು ಕೂಡ ಎಲ್ಲ ಕಂಪ್ಲೀಟ್ ಮಾಹಿತಿ, ಕಂಪ್ಲೀಟ್ ಇರ್ತಕ್ಕಂಥ ಎಲ್ಲ ನಿಮ್ಮ ಜಮೀನಿನ ರೆಕಾರ್ಡ್ಸ್, ಕಾಗದ ಪತ್ರಗಳು ನೀವು ಈ ರೀತಿಯಾಗಿ ಆನ್ಲೈನ್ ಮೂಲಕ ಪಡ್ಕೋಬಹುದು. ಇದು ಕರ್ನಾಟಕ ಸರ್ಕಾರ ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಕೆಲಸ ಅಂತಲೇ ಹೇಳ್ಬೋದು. ಇನ್ನು ಯಾವ ರೀತಿ ಆಯ್ಕೆಯ ಪ್ರಕಾರ ಹುಡುಕು ಅಂತ ಇದೆ ನೋಡಿ. ಇಲ್ಲಿ ನಿಮ್ಮ ಒಂದು ತಾಲೂಕು ಲೆವೆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಒಂದು ತಾಲೂಕು ಡಿಸ್ಟಿಕ್ಕು ಸೆಲೆಕ್ಟ್ ಮಾಡ್ಕೊಳ್ಳಿ, ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ಆಫೀಸ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ಯಾವ ವರ್ಷದ ರೆಕಾರ್ಡ್ಸ್ ಬೇಕಾಗಿದೆ ಅನ್ನೋದು ಇಲ್ಲಿ ನೋಡಿ ಕಂಪ್ಲೀಟಾಗಿ ಎಷ್ಟು ವರ್ಷದಿದೆ ಅಂತ. ಅಂದರೆ ಯಾವ ವ್ಯವಹಾರದ ವರ್ಷ, ಅಂದರೆ ನೀವು ಯಾವ ವರ್ಷ ಈ ಒಂದು ಹೊಲ ವ್ಯಾಪಾರ ಆಗಿರ್ತಕ್ಕಂಥದ್ದು ಅಥವಾ ಇವ್ರು ಇವ್ರಿಗೆ ಮಾರಾಟ ಮಾಡಿರೋದು ಯಾವುದೋ ಒಂದು ದಾಖಲೆ ಬೇಕಾಗಿದೆ ಅನ್ನೋದು ಏರ್ ನೀವು ಇಲ್ಲಿ ಈ ಒಂದು ಲೈನಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಯಾವ ವರ್ಷದಲ್ಲಿ ಯಾವ ವ್ಯವಹಾರ ಆಗಿದೆ ನಮ್ಮ ಜಮೀನಿನ ಆಸ್ತಿಯ ಮೇಲೆ ಅನ್ನೋದು ಕೂಡ ಚೆಕ್ ಮಾಡ್ಬೋದು. ನೋಡಿ, ಹದಿನೆಂಟುನೂರು ಇಸ್ವಿವರೆಗೂ ಕೂಡ ಇದ್ದಿತ್ತು, ನೀವು ನೋಡಿರಿದ್ರಲ್ಲ, ಹದಿನೆಂಟುನೂರು ಇಸ್ವಿಯಿಂದ ಇಲ್ಲಿವರೆಗೂ ಕೂಡ ಇದೆ. ನೋಡಿ, ಫೈಲ್ ರಿಜ್ ರಿಜಿಸ್ಟರ್ ನೋಡಿ, ಕೇವಲ ಕಂದಾಯ ಇಲಾಖೆ ಅಲ್ಲದೆ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತಹ ಎಲ್ಲ ದಾಖಲೆಗಳು ಕೂಡ ಇಲ್ಲಿ ಸಿಗ್ತಾ ಇವೆ. ಕಂದಾಯ ಇಲಾಖೆದ ಅಲ್ಲದೆ ನೋಡಿ ಕಂಪ್ಲೀಟಾಗಿ ಎಷ್ಟು ಲಿಸ್ಟ್ ಇದೆ ಅಂತ ಅನ್ನೋದು ಕಾಣ್ತಾ ಇದೆ. ನೋಡಿ, ಆರ್ ಆರ್ ಟಿ ಹಕ್ಕು ದಾಖಲೆ, ಭೂ ಪರಿವರ್ತನೆ ನೋಡಿ ಎಷ್ಟಿದೆ ನೋಡಿ. ಕಂಪ್ಲೀಟಾಗಿ ಒಂದೊಂದು ಯಾವ ಯಾವ ದಾಖಲೆಗಳು ಸಿಗುತ್ತೆ ಒರಿಜಿನಲ್ ಕಾಪಿ ಅನ್ನೋದನ್ನು ಇಲ್ಲಿ ನೋಡೋಣ. ನೋಡಿ ಎಷ್ಟಿದೆ ನೋಡಿ ಲಿಸ್ಟಲ್ಲಿ. ಮನೋರಂಜನೆ, ಪಿ ಟಿ ಸಿ ಎಲ್, ಸಿಂಧುತ್ವ, ಸ್ವಾತಂತ್ರ್ಯ ಹೋರಾಟಗಾರರ ಪಿಂಚಣಿ, ತನಿಖೆ, ದೇವಸ್ಥಾನ, ಆಶ್ರಯ, ಇವುಗಳ ಮೂಲ ದಾಖಲೆಗಳನ್ನು ಕೂಡ ನೀವು ಪಡ್ಕೋಬೋದು. ಆರ್ ಆರ್ ಟಿ ಹಕ್ಕು ದಾಖಲೆ, ಭೂ ಪರಿವರ್ತನೆ, ಭೂ ಮಂಜೂರಾತಿ, ಭೂ ಸುಧಾರಣೆ, ಇನಾಮ್ ರದ್ದತಿಯ ರದ್ದಿಯಾತಿ, ಭೂ ಸ್ವಾಧೀನ, ಚುನಾವಣೆ, ಜನಗಣತಿ, ಧಾರ್ಮಿಕ ದತ್ತಿ, ಸಿಬ್ಬಂದಿ, ಅಭಿಲೇಖಾಲಯ, ಆಡಳಿತ. ಮತ್ತು ಇಲ್ಲಿ ಕೆಳಗಡೆ ಬನ್ನಿ, ಆಡಳಿತ ಆದಮೇಲೆ ದಂಡ ಪ್ರಕ್ರಿಯೆ, ಪ್ರಕೃತಿ ವಿಕೋಪ, ಅರಣ್ಯ, ಆಹಾರ, ಜನಸ್ಪಂದನ, ಸಂಸದರು ಅಂದರೆ ಶಾಸಕ ನಿಧಿ, ಮನೆ ಬಾಡಿಗೆ ನಿಯಂತ್ರಣ ಕಾಯ್ದೆ, ಪುರಸಭೆ, ಸಾಮಾಜಿಕ ಭದ್ರತಾ ಯೋಜನೆ, ಮಾಹಿತಿ ಹಕ್ಕು, ಕಂದಾಯ ಮೇಲ್ಮನವಿ, ಲೆಕ್ಕ ಪರಿಶೋಧನೆ, ಮನರಂಜನೆ, ಡಿ ಸಿ ಬಿ ಜಮಾಬಂದಿ, ಪ್ರಮಾಣ ಪತ್ರಗಳು, U D R, P T C L, U L C, H O A, ಸಿಂಧುತ್ವ, ಸ್ವಾತಂತ್ರ್ಯ ಹೋರಾಟಗಾರರ ಪಿಂಚಣಿ, ಮತ್ತು ತನಿಖೆ, ದೇವಸ್ಥಾನ, ಆಶ್ರಯ, ಆರ್ ಒ ಆರ್, ಅಕ್ರಮ ಸಕ್ರಮ. ನೋಡಿ, ಇಷ್ಟೆಲ್ಲ ಹಳೆಯ ದಾಖಲೆಗಳು ಕೂಡ ನೀವು ಬೇಕು ಅಂತಂದರೆ ಹುಡುಕಿ ನೀವು ಆ ಪೇಮೆಂಟ್ ಮಾಡಿ ಒರಿಜಿನಲ್ ದಾಖಲೆಗಳನ್ನು ನೀವು ಪಡ್ಕೋಬೋದು ಈ ಇಲಾಖೆಗಳಿಗೂ ಮತ್ತು ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ. ಇದೊಂದು ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆ ಮಾಡಿರ್ತಕ್ಕಂತಹ ತುಂಬ ಒಳ್ಳೆಯ ಕೆಲಸ ಆಗಿದ್ದು, ನೀವು ಕೂಡ ಈ ರೀತಿಯಾಗಿ ನಿಮ್ಮ ಒಂದು ಮೊಬೈಲ್ ಆಗಿರಲಿ ಅಥವಾ ನಿಮ್ಮ ಕಂಪ್ಯೂಟರ್ನಲ್ಲಿ ಆಗಿರಲಿ ಈ ರೀತಿಯಾಗಿ ನೀವು ಕೂಡ ಡೌನ್ಲೋಡ್ ಕೂಡ ಮಾಡ್ಬೋದು ಪಿ ಡಿ ಎಫ್ ಫಾರ್ಮೆಟಲ್ಲಿ. ನೋಡಿ, ನಾನು ಹಳೆಯ ಒಂದು ಪಿ ಡಿ ಎಫ್ ಫಾರ್ಮೆಟ್ನ ಒಂದು ಪೇಜನ್ನು ಓಪನ್ ಮಾಡಿ ಮತ್ತೆ ಚೆಕ್ ಮಾಡ್ತಾ ಇದ್ದೀನಿ. ನೀವು ಕೂಡ ಯಾಕಂದರೆ ಒಂದು ಸಲ ತೋರಿಸೋದಕ್ಕಿಂತ ಎರಡು ಸಲ ತೋರಿಸಿದ್ರೆ ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ನೋಡಿ, ಇದು ಎಷ್ಟು ವರ್ಷದ ಹಳೇದಿದೆ ನೋಡಿ, ಹತ್ತೊಂಬತ್ತು ನೂರ ನೋಡಿ ಹೋಯ್ತು ನೋಡಿ, ಇಸ್ವಿ ನೋಡಲಿಲ್ಲ ನಾನು ಚೆನ್ನಾಗಿ. ಹಾಂ, ಇಲ್ಲಿ ಬಂತು ನೋಡಿ, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಹತ್ತೊಂಬತ್ತು ನೂರ ಅರವತ್ತೆಂಟು, ಅರವತ್ತೊಂಬತ್ತು. ಅಂದರೆ ಹತ್ತೊಂಬತ್ತು ನೂರ ಅರವತ್ತೆಂಟು ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರವರೆಗೆ ಇರತಕ್ಕಂತಹ ಎಲ್ಲ ವ್ಯವಹಾರಗಳ ದಾಖಲೆ ಇಲ್ಲಿ ಕಾಪಿ ಕಾಣ್ತಾ ಇದೆ ನೋಡಿ. ಯಾವ ರೀತಿಯಾಗಿ ಆ ಸಮಯದಲ್ಲಿ ಈ ಒಂದು ಆಸ್ತಿಗಳ ವಹಿವಾಟು ಮಾಡ್ತಾ ಇದ್ರು ಅನ್ನೋದನ್ನು ನೀವು ನೋಡ್ತಾ ಇರೋದು ನೋಡಿ. ನೋಡಿ, ಕಂಪ್ಲೀಟ್ ಒರಿಜಿನಲ್ ಡಾಕ್ಯುಮೆಂಟ್ಗಳು ಇವೆಲ್ಲ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿರೋದು ನೋಡ್ತಾ ಇರಿ, ನೀವು ನೋಡ್ತಾ ಇದ್ದೀರಲ್ಲ ಯಾರ ಹೆಸರಲ್ಲಿ ಇತ್ತು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕೆಳಗಡೆ ಬಂತು ನೋಡಿ, ಹತ್ತೊಂಬತ್ತು ನೂರ ಐವತ್ತೆರಡು ಮತ್ತು ಐವತ್ತ್ಮೂರನೇ ಇಸ್ವಿಯಲ್ಲಿ ವ್ಯವಹಾರ ಆಗಿರ್ತಕ್ಕಂಥದ್ದು. ವಾರಸುದಾರರ ಭೂಮಿ ನೋಡಿ, ಸ್ವಂತ ಹನ್ನೊಂದು ಎಕರೆ ಹತ್ತು ಗುಂಟೆ. ಇತ್ತೀಚೆಗೆ ಆ ವ್ಯವಹಾರದ ಮೇಲೆ ಆಗಿರ್ತಕ್ಕಂತಹ ಯಾವುದಾದ್ರೂ ದಾಖಲೆಗಳಿದ್ರೂ ಕೂಡ ಅವುಗಳು ಕೂಡ ಸಿಗುತ್ತೆ ಅವಾಗಿಂದ ಇವಾಗಿನವರೆಗೂ. ಇದು ಹತ್ತೊಂಬತ್ತು ನೂರ ಐವತ್ತೆರಡನೇ ಇಸ್ವಿಯಲ್ಲಿ ಆಗಿರ್ತಕ್ಕಂತಹ ವ್ಯವಹಾರದ ದಾಖಲೆ ನೀವು ಲೈವ್ ಆಗಿ ಒರಿಜಿನಲ್ ಡಾಕ್ಯುಮೆಂಟ್ ಸ್ಕ್ಯಾನ್ ಕಾಪಿ ನೋಡ್ತಾ ಇರೋದು. ಇದು ಬ್ಯಾಂಕ್ ಮತ್ತು ಕೋರ್ಟ್ ಕೇಸ್ ಕಚೇರಿಗಳಿಗೂ ಕೂಡ ಬಳಕೆ ಮಾಡಬಹುದು ಅಂತ ಈಗಾಗಲೇ ಕಂದಾಯ ಇಲಾಖೆ ಅಧಿಕೃತವಾಗಿ ಅಧಿಸೂಚನೆಯನ್ನು ಹೊರಡಿಸಿದೆ. ಹಾಗಾಗಿ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you for watching.